ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಏನು ಹೇಳ್ತೀನಪ್ಪ ಅಂತಂದರೆ, ನೋಡಿ ಸ್ನೇಹಿತರೆ, ನಿಮ್ಮ ಒಂದು ಚಾನಲ್ನ ಕೀವರ್ಡ್ಸನ್ನು ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಇದನ್ನು ಯಾವ ರೀತಿ ಸೆಟ್ಟಿಂಗ್ ಮಾಡೋದು ಮತ್ತು ಏನೇನು ಕೀವರ್ಡ್ಸ್ ಕೊಡಬೇಕಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದ್ರ ಬಗ್ಗೆ ಒಂದಿಷ್ಟು ಮೊದಲು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಒಂದಿಷ್ಟು ಮಾಹಿತಿ ಹೇಳ್ತೀನಿ. ನೋಡಿ ಸ್ನೇಹಿತರೆ, ನಿಮ್ಮ ಚಾನಲ್ನ ವೀವ್ಸ್ ಮತ್ತು ಸಬ್ಸ್ಕ್ರೈಬ್ಸ್ ಮತ್ತು ವಿತ್ ವಾಚ್ಟೈಮ್ ಬೇಗ ಕಂಪ್ಲೀಟ್ ಆಗಬೇಕು ಅಂದರೆ ಈ ಒಂದು ಕೀವರ್ಡ್ಸ್ನ ನೀವು ಸೆಟ್ ಮಾಡಬೇಕಾಗುತ್ತೆ. ಈ ಒಂದು ಕೀವರ್ಡ್ಸ್ನ ಹೇಗೆ ಸೆಟ್ ಮಾಡಬೇಕು ಅಂದರೆ, ನೋಡಿ ಸ್ನೇಹಿತರೆ, ನಿಮ್ಮ ಚಾನಲ್ನಲ್ಲಿ ಯಾವ ಥರ ವಿಡಿಯೋಸ್ ಹಾಕಿರ್ತೀರಲ್ಲ ಅದರ ರಿಲೇಟೆಡ್ ಆಗಿ ಕೀವರ್ಡ್ಸ್ನ ಸೆಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋನ ಫೋನ್ ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗೋಣ ಬನ್ನಿ ಸ್ನೇಹಿತರೆ, ತೋರಿಸ್ತೀನಿ.
ನೋಡಿ ಸ್ನೇಹಿತರೆ, ಈ ಥರ ನಿಮ್ಮ ಮೊಬೈಲ್ನಲ್ಲಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ನೋಡಿ ಸ್ನೇಹಿತರೆ, ಈ ಥರ ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ಗೆ ಹೋಗ್ಬಿಟ್ಟು, ಗೂಗಲ್ಗೆ ಹೋಗಿ ಇಲ್ಲಿ YouTube Studio desktop site Chrome ಅಂತ ಹೊಡೀರಿ. ಸರ್ಚ್ ಮಾಡಿ ಸ್ನೇಹಿತರೆ. ಸರ್ಚ್ ಮಾಡಿದ ನಂತರ ಇಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಅಂತ ಮೊದಲು ಇರ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡಿ ಸ್ನೇಹಿತರೆ, ಈ ಥರ ಬರಬೇಕದು. ಈ ಥರ ಬಂದ ನಂತರ ಇಲ್ಲಿ ನಿಮ್ಮದು ಈ ಥರ ನೋಡಿ ಸ್ನೇಹಿತರೆ, ಇಲ್ಲಿ ಮೇಲೆ ಕಾಣ್ತಿದೆಯಲ್ಲ ಬಾಣದ ಗುರುತು, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಇದು ಕ್ಲಿಕ್ ಇರಲಿಲ್ಲಪ್ಪ ಅಂದ್ರೆ ನೀವು ಇದನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಡೆಸ್ಕ್ಟಾಪ್ ಸೈಟ್ ಥರ ಮಾಡ್ಕೋಬೇಕು. ಡೆಸ್ಕ್ಟಾಪ್ ಸೈಟ್ ಥರ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನೋಡಿ ಸ್ನೇಹಿತರೆ, ಅದಿದು ಇಲ್ಲಿ ಮೂಲೆಯಲ್ಲಿ 3 ಡಾಟ್ಸ್ ಕಾಣ್ತಾವಲ್ಲ, ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡಿ ಸ್ನೇಹಿತರೆ, ಕೆಳಗಡೆ ಬಂದ್ಬಿಟ್ಟು ನೋಡಿ ಸ್ನೇಹಿತರೆ, ಇಲ್ಲಿ ಸೆಟ್ಟಿಂಗ್ ಅಂತ ಕಾಣ್ತಾ ಇದೆಯಲ್ಲ, ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ಥರ ಬರುತ್ತೆ ನೋಡಿ ಸ್ನೇಹಿತರೆ. ಈ ಥರ ಬಂದ ಮೇಲೆ ಇಲ್ಲಿ ಚಾನಲ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇರ್ಬೋದು ಕೀವರ್ಡ್ಸ್ ಅಂತ. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ ಕೀವರ್ಡ್ಸ್ ಎಲ್ಲ. ಕೀವರ್ಡ್ಸ್ ಅಂತ ಇದೆಯಲ್ಲ ಸ್ನೇಹಿತರೆ, Mahesh Kori, ಬಾಳು ಬೆಳಗುಂದಿ, ಮಾಳ ನಿಪ್ನಾಳ್. ಇಲ್ಲಿ ನಾನು ನನ್ನ ಚಾನಲ್ ಪ್ರಕಾರ ಕೀವರ್ಡ್ಸ್ನ ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಥರ ನೀವು ನಿಮ್ಮ ಚಾನಲ್ನಲ್ಲಿ ಯಾವ ಥರ ವಿಡಿಯೋ ಹಾಕಿರ್ತೀರಲ್ಲ, ಆ ವಿಡಿಯೋದ ಮೇಲೆ ನಿಮ್ಮ ಚಾನಲ್ ಯಾವ ಕೆಟಗರಿದಾಗಿರುತ್ತೆ ನೋಡಿ. ನಿಮ್ಮ ಚಾನಲ್ ಏನಪ್ಪ ಟೈಟಲ್, ನೀವು ಕಂಟೆಂಟ್ಗೆ ಏನು ಅದಿದು ಕೊಟ್ಟಿರ್ತೀರಲ್ಲ ಸ್ನೇಹಿತರೆ, ಏನಪ್ಪ ಟೈಟ್ಲ್, ವಿಡಿಯೋ ಟೈಟ್ಲ್ ಕೊಟ್ಟಿರ್ತೀರಲ್ಲ, ಆ ಟೈಟ್ಲನ್ನು ನೀವು ಯಾವ್ಯಾವ ಥರ ಟೈಟ್ಲ್ ಕೊಟ್ಟಿರ್ತೀರ ನೋಡಿ, ಆ ಥರ ಇಲ್ಲಿ ಕೀವರ್ಡ್ಸ್ ಹಾಕಬೇಕಾಗುತ್ತೆ. ಹಾಗಾದರೆ ಈ ಕೀವರ್ಡ್ಸ್ ಪ್ರಕಾರ ಸರ್ಚ್ ಮಾಡಿದರೆ, ಯೂಟ್ಯೂಬ್ನಲ್ಲಿ ಯಾರಾದರೂ ವಿಡಿಯೋ ಸರ್ಚ್ ಮಾಡಿದರೆ ನಿಮ್ಮ ಒಂದು ಯೂಟ್ಯೂಬ್ ನಿಮ್ಮ ಒಂದು ವಿಡಿಯೋನ ಅದಿದು ಮಾಡುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.